ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ಇವತ್ತಿನಿಂದ ದ್ವಾದಶ ಸ್ತೋತ್ರದ 8ನೇ ಅಧ್ಯಾಯ ಪ್ರಾರಂಭ ಆಗ್ತಾ ಇದೆ. ನಾನು ಶ್ಲೋಕ ಹೇಳ್ತೀನಿ, ನೀವು ಹೇಳಿ. ವಂದಿತಾಶೇಷ ವಂದ್ಯೋರು ವೃಂದಾರಕಂ ಚಂದನಾಚರ್ಚಿತ ಉದಾರ ಪೀನಾಂಸಕಂ ಇಂದಿರಾ ಚಂಚಲ ಅಪಾಂಗ ನೀರಾಜಿತಂ ಮಂದರೋದ್ಧಾರಿ ವೃತ್ತೋದ್ಭುಜಾ ಭೋಗಿನಂ ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲ ಅಖಂಡಮಂಡನಂ. ಒಳ್ಳೆ ಪ್ರಸಿದ್ಧವಾದಂತಹ ಶ್ಲೋಕ ವಂದಿತಾಶೇಷ ವಂದ್ಯೋರು ವೃಂದಾರಕಂ ಅಂತ. ಈ ಒಂದು ಶ್ಲೋಕದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಪರಮಾತ್ಮನನ್ನು ಪ್ರೀತಿಗೊಳಿಸೋದೇನೆ ಅಂದ್ರೆ ಪರಮಾತ್ಮನನ್ನು ಅವನಿಗೆ ಯಾವ ರೀತಿಯಾಗಿ ತೃಪ್ತಿಯಾಗುತ್ತೋ ಆ ರೀತಿಯಾಗಿ ನಾವು ಬದುಕುವುದೇನೆ ನಮಗೆ ಎಲ್ಲ ವಿಧವಾದಂತಹ ಪುರುಷಾರ್ಥವನ್ನು ತಂದುಕೊಡುತ್ತೆ ಎಂಬುದಾಗಿ ಹೇಳ್ತಾರೆ. ಒಂದು ಪ್ರಸಿದ್ಧವಾದಂತಹ ಆಶೀರ್ವಾದ ಮಂತ್ರ ಇದೆ ವೇದದಲ್ಲಿ. ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮ ಅಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈ ಸುಷ್ಟುವಾಂ ಸ್ವಸ್ತನೂಭಿಃ ವೆಶೇಮ ದೇವಹಿತಂ ಯದಾಯುಹು ಅಂತ ಕೊನೆಗೆ ಹೇಳ್ತಾರೆ. ನಾವು ಬದುಕಿರುವ ತನಕ ಯಾವ ರೀತಿ ಬದುಕೋಣ ಅಂತ ಹೇಳಿದ್ರೆ, ದೇವಹಿತಂ ಯದಾಯುಹು, ಪರಮಾತ್ಮನಿಗೆ ಯಾವುದನ್ನು ಮಾಡಿದರೆ ಪ್ರೀತಿಯಾಗುತ್ತೋ ಆ ರೀತಿಯಾಗಿ ಬದುಕೋಣ, ಆ ರೀತಿಯಾದಂತಹ ಕರ್ಮಗಳನ್ನು ಮಾಡೋಣ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಪರಮಾತ್ಮನನ್ನು ಪ್ರೀತಿಗೊಳಿಸುವುದೇನೆ ಪ್ರಧಾನವಾದಂತಹ ನಮ್ಮ ಕರ್ತವ್ಯ. ಅವನ ಆದೇಶ ಯಾವ ರೀತಿಯಾಗಿದೆಯೋ ಆ ರೀತಿಯಾಗಿ ನಡ್ಕೊಳ್ಬೇಕು ಎಂಬುದಾಗಿ ಇಷ್ಟು ಅಂಶಗಳನ್ನು ಈ ಇಡೀ ಅಧ್ಯಾಯದಲ್ಲಿ ತಿಳಿಸ್ತಾರೆ. ಪ್ರೀಣಯಾಮೋ ವಾಸುದೇವಂ ಅಂದ್ರೆ ಪರಮಾತ್ಮನನ್ನು ಪ್ರೀತಿಗೊಳಿಸೋಣ, ಅವನು ಹೇಳಿದಂತೆ ನಡೆಯೋಣ ಎಂಬುದಾಗಿ ಪ್ರಧಾನ ತಾತ್ಪರ್ಯ ಈ ಒಂದು 8ನೇ ಅಧ್ಯಾಯದ್ದು.
ಪರಮಾತ್ಮನನ್ನು ಪ್ರೀತಿಗೊಳಿಸೋಣ ಅಂತ ಹೇಳಿದರು. ಎಂತಹ ಪರಮಾತ್ಮನನ್ನು ಪ್ರೀತಿಗೊಳಿಸೋಣ ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾ ಹೋಗ್ತಾರೆ, ವಂದಿತಾ ಶೇಷ ವಂದ್ಯೋರು ವೃಂದಾರಕಂ ಅಂತ. ಅಂದ್ರೆ ವೃಂದಾರಕರು ಅಂತ ಹೇಳಿದ್ರೆ ದೇವತೆಗಳು, ಬ್ರಹ್ಮ ರುದ್ರ ಮೊದಲಾದಂತಹ ಎಲ್ಲ ದೇವಾನುದೇವತೆಗಳು. ಪರಮಾತ್ಮ ಅವರಿಂದ ಏನಾಗಿದ್ದಾನೆ? ನಮಸ್ಕರಿಸಲ್ಪಟ್ಟಿದ್ದಾನೆ, ವಂದಿತನಾಗಿದ್ದಾನೆ. ಬ್ರಹ್ಮರುದ್ರಾದಿ ಸಕಲ ದೇವಾನುದೇವತೆಗಳು ಕೂಡ ಪರಮಾತ್ಮನಿಗೆ ನಮಸ್ಕಾರ ಮಾಡ್ತಾರೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಆ ದೇವತೆಗಳು ಹೇಗಿದ್ದಾರೆ ಅಂದ್ರೆ ಅಶೇಷ ವಂದ್ಯ, ಅಂದ್ರೆ ಅನೇಕ ಋಷಿಗಳು, ಗಂಧರ್ವರು, ಮನುಷ್ಯರು ಮುಂತಾದಂತಹ ಎಲ್ಲ ಜೀವಿಗಳಿಂದ ನಮಸ್ಕರಿಸಲ್ಪಟ್ಟವರು ಯಾರು? ಬ್ರಹ್ಮರುದ್ರಾದಿ ದೇವತೆಗಳು. ಅಂತಹ ಬ್ರಹ್ಮರುದ್ರಾದಿ ದೇವತೆಗಳು ಯಾರನ್ನ ನಮಸ್ಕರಿಸ್ತಾರೆ? ಪರಮಾತ್ಮನ ನಮಸ್ಕರಿಸ್ತಾರೆ ಅಂತ. ಅಂದರೆ ಇಡೀ ಜಗತ್ತು ನಮಸ್ಕಾರ ಮಾಡೋದು ದೇವಾನು ದೇವತೆಗಳಿಗೆ, ವಾಯುದೇವರು, ಬ್ರಹ್ಮದೇವರು, ರುದ್ರ, ಗಣಪತಿ ಮುಂತಾದಂತಹ ಶ್ರೇಷ್ಠ ದೇವತೆಗಳಿಗೆ. ಆ ದೇವತೆಗಳು ನಮಸ್ಕರಿಸೋದು ಯಾರನ್ನ? ಪರಮಾತ್ಮನನ್ನ. ಹಾಗಾಗಿ ಪರಮಾತ್ಮ ಎಲ್ಲರಿಗಿಂತಲೂ ಕೂಡ ಉತ್ತಮನಾದವನು ಅಂತ ಪ್ರಧಾನ ತಾತ್ಪರ್ಯ. ಸಕಲ ದೇವಾನು ದೇವತೆಗಳಿಂದ ನಮಸ್ಕರಿಸಲ್ಪಡುವವನು ಅಂತ. ಅದೇ ರೀತಿಯಾಗಿ ಚಂದನ ಆಚರ್ಚಿತ ಉದಾರ ಪೀನಾಂಸಕಂ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನ ಸ್ಕಂದಗಳು, ಬಾಹುಗಳು ಹೇಗಿದ್ದಾವೆ ಅಂತ ಹೇಳಿದ್ರೆ, ಚಂದನ, ಚಂದನ ಅಂತ ಹೇಳಿದ್ರೆ ಗಂಧ ಮುಂತಾದಂತಹ ಏನು ಮೈಗೆ ಹಚ್ಚಿಕೊಳ್ಳುವಂತಹ ಸುಗಂಧ ದ್ರವ್ಯಗಳು ಇರ್ತಾವೋ ಅಂತಹ ಸುಗಂಧ ದ್ರವ್ಯಗಳಿಂದಾಗಿ ಚರ್ಚಿತ ಅಂದ್ರೆ ಹಚ್ಚಲ್ಪಟ್ಟಿದ್ದು ಅಂತ. ಬರೀ ಚರ್ಚಿತ ಅಲ್ಲ, ಆ ಚರ್ಚಿತ, ಚೆನ್ನಾಗಿ ಆ ಪರಮಾತ್ಮನ ಭುಜಗಳಿಗೆ ಗಂಧ ಮುಂತಾದಂತಹ ದ್ರವ್ಯಗಳನ್ನು ಹಚ್ಚಿದ್ದಾರೆ ಅಂತ. ಇದರಿಂದಾಗಿ ಆ ಪರಮಾತ್ಮನ ಭುಜಗಳು ಹೇಗಿದ್ದಾವೆ ಅಂತ ಹೇಳಿದ್ರೆ ಉದಾರ, ಉದಾರ ಪೀನಾಂಸಕಂ, ಉದಾರ ಅಂತ ಹೇಳಿದ್ರೆ ಒಳ್ಳೆ ಉದ್ದವಾದದ್ದು. ಅದೇ ರೀತಿಯಾಗಿ ಪೀನ, ಪೀನ ಅಂತ ಹೇಳಿದ್ರೆ ಒಳ್ಳೆ ಗಟ್ಟಿ ಮುಟ್ಟಾಗಿ ದುಂಡಗೆ ಇರುವಂತ, ದಷ್ಟಪುಷ್ಟವಾಗಿರೋದು ಅಂತ ಹೇಳ್ತಲ್ಲ, ಆ ರೀತಿಯಾಗಿ ಗಟ್ಟಿಯಾಗಿರುವಂತಹ ಉದ್ದವಾಗಿರುವಂತಹ ಅಂಸಕಂ, ಒಳ್ಳೆ ಭುಜವುಳ್ಳವನು ಎಂಬುದಾಗಿ ಅರ್ಥ. ಅಂದರೆ ಆ ಪರಮಾತ್ಮನ ಸುಂದರವಾದಂತಹ ಭುಜಗಳಿಗೆ ವಿಶೇಷವಾಗಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಆ ಗಂಧ ಮುಂತಾದಂತಹ ಸುಗಂಧ ದ್ರವ್ಯಗಳನ್ನು ಹಚ್ಚಿದ್ದೆ. ಅಂತಹ ಸುಂದರವಾದಂತಹ ದಷ್ಟಪುಷ್ಟವಾದಂತಹ ಭುಜಗಳು ಪರಮಾತ್ಮನ ಭುಜಗಳು.
ಇಂತಹ ಸಕಲ ದೇವಾನುದೇವತೆಗಳಿಂದಾಗಿ ನಮಸ್ಕರಿಸಲ್ಪಡುವವನು, ಉತ್ತಮವಾದಂತಹ ಸುಗಂಧ ದ್ರವ್ಯಗಳಿಂದಾಗಿ ತನ್ನ ಕೈಗಳಿಗೆ ಹಚ್ಚಲ್ಪಟ್ಟವನು. ಮತ್ತೆ ಇಂದಿರಾ ಚಂಚಲ ಪಾಂಗ ನೀರಾಜಿತಂ ಅಂತ. ಇಂದಿರಾ ಅಂತ ಹೇಳಿದ್ರೆ ಜಗನ್ಮಾತೆಯಾದಂತಹ ಲಕ್ಷ್ಮೀದೇವಿ, ಅವಳ ಚಂಚಲ, ಚಲ ಅಂತ ಹೇಳಿದ್ರೆ ಆ ಕಡೆ ಈ ಕಡೆ ಹೋಗೋದು, ಚಲನೆ ಮಾಡೋದು. ಚಂಚಲ ಅಂತ ಹೇಳಿದ್ರೆ ವಿಶೇಷವಾಗಿ ಆ ಕಡೆ ಈ ಕಡೆ ಹೋಗ್ತಾನೆ ಇರೋದು. ಹಾಗಾಗಿ ಇಂದಿರಾ ಚಂಚಲ ಅಂತ ಹೇಳಿದ್ರೆ ಆ ಲಕ್ಷ್ಮೀದೇವಿಯ ಒಳ್ಳೆಯ ಸುಂದರವಾದಂತಹ ಕಣ್ಣುಗಳು. ಯಾಕೆಂದ್ರೆ ಕಣ್ಣು ಒಂದೇ ಕಡೆ ಅದರ ಗಮನ ಇದ್ರೆ ಅಷ್ಟು ಸುಂದರ ಕಾಣಿಸೋದಿಲ್ಲ, ಆ ಕಡೆ ಈ ಕಡೆ ಆ ಕಣ್ಣು ಹೋಗ್ತಾ ಇದ್ರೆ ಸುಂದರವಾಗಿ ಕಾಣಿಸುತ್ತೆ. ಹಾಗಾಗಿ ಲಕ್ಷ್ಮೀದೇವಿಯ ಅತ್ಯಂತ ಸುಂದರವಾದಂತಹ ಕಣ್ಣುಗಳಿಂದ ಇಂದಿರಾ ಚಂಚಲ ಅಪಾಂಗ, ಅಪಾಂಗ ಅಂತ ಹೇಳಿದ್ರೆ ಕಣ್ಣು ಅಂತ, ಅಂತಹ ಲಕ್ಷ್ಮೀದೇವಿಯ ಸುಂದರವಾದಂತಹ ಕಣ್ಣುಗಳಿಂದ ನೀರಾಜಿತಂ, ನೀರಾಜಿತಂ ಅಂತ ಹೇಳಿದ್ರೆ ಆರತಿ ಮಾಡಿದ್ದು ಅಂತ. ಅಂದ್ರೆ ಪ್ರಧಾನ ತಾತ್ಪರ್ಯ ಇಷ್ಟು, ಲಕ್ಷ್ಮೀದೇವಿ ಯಾವಾಗಲೂ ಕೂಡ ಅತ್ಯಂತ ಭಕ್ತಿಯಿಂದಾಗಿ ಅತ್ಯಂತ ಪ್ರೀತಿಯಿಂದಾಗಿ ಆ ಪರಮಾತ್ಮನನ್ನು ನೋಡ್ತಾ ಇರ್ತಾಳೆ ಅಂತ. ಲಕ್ಷ್ಮೀದೇವಿ ತನ್ನ ಸುಂದರವಾದಂತಹ ಕಣ್ಣುಗಳಿಂದ ಭಕ್ತಿಯಿಂದ ನಿರಾಜನ ಮಾಡಿದಂತೆ ಆ ಪರಮಾತ್ಮನನ್ನು ನಿರಂತರವಾಗಿ ಕಾಣ್ತಾ ಇರ್ತಾಳೆ. ಅಂತಹ ಸುಂದರ ಮೂರ್ತಿ ಅದು ಪರಮಾತ್ಮ. ಇಂದಿರಾ ಚಂಚಲಾಪಾಂಗ ನಿರಾಜಿತಂ. ಮತ್ತೇನು, ಮಂದರೋದ್ಧಾರಿ ವೃತ್ತೋದ್ಭುಜ ಭೋಗಿನಂ ಅಂತ. ಮಂದರ ಉದ್ಧಾರಿ ಅಂದರೆ ಒಂದು ಅರ್ಥ ಮಂದರ ಪರ್ವತ. ನಾವು ಸಮುದ್ರ ಮಥನ ಸಂದರ್ಭದಲ್ಲಿ ಕೇಳಬೇಕಾದ್ರೆ ಆ ಮಂದರ ಪರ್ವತವನ್ನು ಎತ್ತಿದವನು ಪರಮಾತ್ಮ. ಹಾಗಾಗಿ ಮಂದರೋದ್ಧಾರಿ, ಮಂದರ ಪರ್ವತವನ್ನು ಎತ್ತಿದವನು. ಇನ್ನೊಂದು ಅರ್ಥ ಮಂದರ ಅಂತ ಹೇಳಿದ್ರೆ, ಮಂದ ಅಂತ ಹೇಳಿದ್ರೆ ಬುದ್ಧಿ ಕಡಿಮೆ ಇರುವವರು ಅಂತ. ಅಂದ್ರೆ ಮಂದರಾದಂತಹ ನಮ್ಮೆಲ್ಲರನ್ನೂ ಕೂಡ ಉದ್ಧಾರ ಮಾಡಬೇಕು. ಮಂದರ ಪರ್ವತವನ್ನು ಉದ್ಧಾರ ಮಾಡೋದಂದ್ರೆ ಎತ್ತಿ ಇಡೋದು. ನಮ್ಮನ್ನು ಉದ್ಧಾರ ಮಾಡೋದು ಅಂತ ಹೇಳಿದ್ರೆ ಈ ಸಂಸಾರದಿಂದಾಗಿ ಎತ್ತಿ ನಮ್ಮನ್ನು ಸ್ವರ್ಗ ಮೋಕ್ಷ ಮುಂತಾದಂತಹ ಉತ್ತಮ ಲೋಕಕ್ಕೆ ಕರೆದುಕೊಂಡು ಹೋಗುವುದು. ಹಾಗಾಗಿ ಮಂದರೋದ್ಧಾರಿ ಅಂತ ಹೇಳಿದ್ರೆ ಒಂದು ಮಂದರ ಪರ್ವತವನ್ನು ಎತ್ತಿದವನು, ಇನ್ನೊಂದು ಸಜ್ಜನರನ್ನು ಉದ್ಧಾರ ಮಾಡುವವನು ಅಂತ. ಅಂತಹ ಮಂದರೋದ್ಧಾರಿ ವೃತ್ತೋದ್ಭುಜ ಭೋಗಿನಂ ಅಂದರೆ ಮಂದರ ಪರ್ವತವನ್ನು ಎತ್ತಿದ್ದು ಪರಮಾತ್ಮನ ಕೈ. ಅದೇ ರೀತಿಯಾಗಿ ನಮ್ಮನ್ನು ಉದ್ಧಾರ ಮಾಡುವಂಥದ್ದು ಯಾವುದು? ಅದು ಕೂಡ ಪರಮಾತ್ಮನ ಕೈಗಳು. ಆ ಕೈಗಳು ಹೇಗಿದ್ದಾವೆ ಅಂತ ಹೇಳಿದ್ರೆ ವೃತ್ತ ಉದ್ಭುಜ ಭೋಗಿನಂ ಅಂತ. ವೃತ್ತ ಅಂತ ಹೇಳಿದ್ರೆ ಒಳ್ಳೆ ದುಂಡಗಿರುವಂಥದ್ದು ಅಂತ. ಪರಮಾತ್ಮನ ಕೈಗಳು ಒಳ್ಳೆ ದುಂಡಗೆ ಇದ್ದಾವೆ. ಅದೇ ರೀತಿಯಾಗಿ ಉದ್ಭುಜ ಭೋಗಿನಂ, ಉದ್ಭುಜ ಭೋಗಿನಂ ಅಂತ ಹೇಳಿದ್ರೆ ಆ ಏನು ಭುಜಗಳಿದ್ದಾವಲ್ಲ, ಒಳ್ಳೆ ಅಲಂಕಾರದಂತೆ ಇದ್ದಾವೆ ಅವು. ಅಂತಹ ಅಖಂಡ ಆ ಕೈಗಳಿಗೆ ಅಖಂಡ ಅಂದ್ರೆ ಯಾವಾಗಲೂ ಮಂಡನಂ ಅಲಂಕಾರದಂತೆ ಇರುವಂಥವನು ಅಂತ. ಅಂದರೆ ತಾತ್ಪರ್ಯ ಇಷ್ಟು, ಪರಮಾತ್ಮ ಅವನ ಕೈಗಳು ಅವನಿಗೆ ಅಲಂಕಾರ ಅಂತ ಅಲ್ಲ, ಅವನಿಂದಲೇನೆ ಆ ಕೈಗಳಿಗೆ ವಿಶಿಷ್ಟವಾಗಿ ಒಂದು ಶೋಭೆ ಬಂದಿದೆ ಅಂತ. ಆ ರೀತಿಯಾಗಿ ಒಳ್ಳೆಯ ಸುಂದರವಾದಂತಹ ದುಂಡಗಿರುವಂತಹ ಕೈಗಳುಳ್ಳಂತಹ ಆ ಪರಮಾತ್ಮ ಏನಿದ್ದಾನೆ ಅಂತಹ ಮಂದರೋದ್ಧಾರಿ ವೃತ್ತೋದ್ಭುಜ ಭೋಗಿನಂ, ತನ್ನ ಭುಜಗಳಿಗೇನೆ ಒಳ್ಳೆ ಭೋಗದಂತೆ ಅಲಂಕಾರದಂತೆ ಇರುವಂತಹ ವಾಸುದೇವಂ ಪ್ರೀಣಯಾಮಹ, ಪರಮಾತ್ಮನನ್ನು ಪ್ರೀತಿಗೊಳಿಸೋಣ ಅಂತ. ಆ ಪರಮಾತ್ಮ ಹೇಗಿದ್ದಾನೆ ಅಂತ ಹೇಳಿದ್ರೆ ದೇವತಾ ಮಂಡಲ ಅಖಂಡ ಮಂಡನಂ ಅಂತ. ದೇವತಾ ಮಂಡಲ ಅಖಂಡ ಮಂಡನಂ ಶಬ್ದಕ್ಕೆ ಅರ್ಥ, ದೇವತಾ ಅಂತ ಹೇಳಿದ್ರೆ ಎಲ್ಲ ದೇವಾನುದೇವತೆಗಳು. ಆ ಎಲ್ಲ ದೇವಾನುದೇವತೆಗಳ ಮಂಡಲ, ಮಂಡಲ ಅಂತ ಹೇಳಿದ್ರೆ ಸಮೂಹ, ಅದಕ್ಕೆ ಅಖಂಡ ಮಂಡನಂ, ಅದರಲ್ಲಿ ಒಳ್ಳೆ ಶ್ರೇಷ್ಠನಾದವನು ಯಾರು ಅಂತ ಹೇಳಿದ್ರೆ ಪರಮಾತ್ಮ ಅಂತ. ಅಂದರೆ ಸಮಸ್ತ ದೇವಾನುದೇವತೆಗಳ ಸಮೂಹದಲ್ಲಿ ಅತ್ಯಂತ ಶ್ರೇಷ್ಠನಾದಂಥವನು ಯಾರು? ಅದು ಪರಮಾತ್ಮ. ದೇವತಾ ಮಂಡಲ ಅಖಂಡ ಮಂಡನಂ, ಸಮಸ್ತ ದೇವಾನುದೇವತೆಗಳ ಸಮೂಹಕ್ಕೆ, ಗುಂಪಿಗೆ ಅಖಂಡ ಮಂಡನನಾದವನು ಅಂದ್ರೆ ಒಳ್ಳೆಯ ಶೋಭೆಯನ್ನು ತಂದುಕೊಟ್ಟಂಥವನು ಅದು ಪರಮಾತ್ಮ. ಅಂತಹ ಪರಮಾತ್ಮನನ್ನು ನಮಸ್ಕರಿಸ್ತಾ ಇದ್ದೇವೆ ಅಂತ ಆಚಾರ್ಯರು ಹೇಳ್ತಾ ಇದ್ದಾರೆ. ಆ ಪ್ರೀಣಯಾಮಹ, ಪ್ರೀತಿಗೊಳಿಸೋಣ ಅಂತ ಹೇಳ್ತಾ ಇದ್ದಾರೆ. ಯಾರು ಪ್ರೀತಿಗೊಳಿಸೋದು ಅಂತ ಹೇಳಿದ್ರೆ ವಾಸ್ತವಿಕವಾಗಿ ಈ ಅಧ್ಯಾಯದ ಕೊನೆಯಲ್ಲಿ ಬರುತ್ತೆ, ನಂದಿ ತೀರ್ಥೋರು ಸನ್ನಾಮಿನೋ ನಂದಿನಃ ಅಂತ. ಅದನ್ನು ಎಲ್ಲ ಶ್ಲೋಕದ ಕೊನೆಯಲ್ಲಿ ಇಟ್ಕೊಳ್ಬೇಕು ಅಂತ. ಅಂದರೆ ಪ್ರೀತಿಗೊಳಿಸ್ತಾ ಇರೋದು ಯಾರು? ನಂದಿತೀರ್ಥೋರು ಸನ್ನಾಮಿನಃ ಅಥವಾ ನಂದತೀರ್ಥೋರು ಸನ್ನಾಮಿನಃ ಅಂತ. ಅಂದ್ರೆ ನಂದಿತೀರ್ಥ ಅಂತ ಹೇಳಿದ್ರೆ ಆನಂದ ತೀರ್ಥ, ಆನಂದವನ್ನು ಕೊಡುವಂತಹ, ಆನಂದ ಅಂತ ಹೇಳಿದ್ರೆ ಆನಂದ, ಆನಂದವನ್ನು ಕೊಡುವಂತಹ ಒಳ್ಳೆ ತೀರ್ಥಗಳನ್ನು, ಶಾಸ್ತ್ರಗಳನ್ನು ರಚನೆ ಮಾಡಿದವರು ಯಾರು? ಮಧ್ವಾಚಾರ್ಯರು. ಅಂತಹ ಆನಂದ ತೀರ್ಥ ಎಂಬುದಾಗಿ ಉರುಸನ್ನಾಮಿನಃ ಅಂದರೆ ಅವರ ಹೆಸರು ಸುಮ್ಮನೆ ಯಾವುದೋ ಸಾಮಾನ್ಯ ಹೆಸರಲ್ಲ. ಉರು ಅಂದ್ರೆ ಅತ್ಯಂತ ಶ್ರೇಷ್ಠವಾದಂತಹ, ನಮ್ಮ ಪಾಪಗಳನ್ನು ನಾಶ ಮಾಡುವಂತಹ ಒಳ್ಳೆ ಹೆಸರುಳ್ಳಂತಹ ಆನಂದ ತೀರ್ಥ ಉರುಸನ್ನಾಮಿನಃ ಅಂತ ಉತ್ತಮವಾದಂತಹ ಹೆಸರುಳ್ಳಂತಹ ನಾವು ಏನ್ ಮಾಡ್ತಾ ಇದ್ದೇವೆ, ಪರಮಾತ್ಮನನ್ನು ನಮಸ್ಕರಿಸ್ತಾ ಇದ್ದೇವೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಮತ್ತೆ ನಾವೇನ್ ಮಾಡಿದ್ದೇವೆ ಅಂತ ಹೇಳಿದ್ರೆ, ಸಂಧದಾನಸ್ಸದ ಆನಂದದೇವೇ ಮತಿಂ ಅಂತ. ಆನಂದ ದೇವ ಅಂತ ಹೇಳಿದ್ರೆ ವಿಶೇಷವಾಗಿ ಆನಂದವನ್ನು ಎಲ್ಲರಿಗೂ ಕೊಡುವಂತಹ ಮತ್ತು ಆನಂದ ಸ್ವರೂಪಿಯಾದಂತಹ ಆ ಆನಂದ ದೇವನಲ್ಲಿ ಅಂದ್ರೆ ಪರಮಾತ್ಮನಲ್ಲಿ ಮತಿಂ ಅಂದ್ರೆ ನಮ್ಮ ಮನಸ್ಸನ್ನು ಸಂದಧಾನಾಹ ಅಂದ್ರೆ ಯಾವಾಗಲೂ ಇಟ್ಟಿರುವವರು ಅಂತ. ಪರಮಾತ್ಮನಲ್ಲಿ ಆನಂದ ದೇವನಲ್ಲಿ ಯಾವಾಗಲೂ ತಮ್ಮ ಮತಿಯನ್ನು ಅಂದ್ರೆ ನಿರಂತರ ತಮ್ಮ ಮನಸ್ಸನ್ನು ಪರಮಾತ್ಮನಲ್ಲಿಯೇ ಇಟ್ಟಿರುವಂತಹ. ಇನ್ನೊಂದು ನಂದಿನಃ, ಯಾವಾಗಲೂ ಆನಂದವಾಗಿಯೇ ಇರುವಂತಹ ನಂದತೀರ್ಥೋರು ಸನ್ನಾಮಿನಃ, ಆನಂದ ತೀರ್ಥ ಅಂತ ಹೆಸರುಳ್ಳಂತಹ ನಾವು ಪರಮಾತ್ಮನನ್ನು ಪ್ರೀತಿಗೊಳಿಸ್ತೇವೆ, ಅವನಿಗೆ ಸಂತೋಷವನ್ನುಂಟು ಮಾಡುತ್ತೇವೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಒಟ್ಟು ತಾತ್ಪರ್ಯ ಇಷ್ಟು. ಆನಂದದೇವೇ ಮತಿಂ ಸಂದಧಾನಾಹ, ಪರಮಾತ್ಮನಲ್ಲಿ ಆನಂದ ಸ್ವರೂಪಿಯಾದಂತಹ ಪರಮಾತ್ಮನಲ್ಲಿ ಯಾವಾಗಲೂ ಮನಸ್ಸನ್ನು ಇಟ್ಟಿರುವಂತಹ ಭಕ್ತಿಯನ್ನು ಮಾಡುವಂತಹ ನಂದಿನಃ, ನಾವು ಸ್ವಯಂ ಆನಂದ ಯಾವಾಗಲೂ ಆನಂದದಿಂದಾಗಿ ಇರ್ತೇವೆ. ಅಂತಹ ನಂದಿತೀರ್ಥೋರು ಸನ್ನಾಮಿನಃ, ಆನಂದ ತೀರ್ಥ ಎಂಬುದಾಗಿ ಒಳ್ಳೆ ಹೆಸರುಳ್ಳಂತಹ ನಾವು ಮಧ್ವಾಚಾರ್ಯರು ಏನ್ ವಂದಿತಾಶೇಷ ವಂದ್ಯೋರು ವೃಂದಾರಕಂ, ಸಕಲ ಮನುಷ್ಯರಿಂದಾಗಿ ನಮಸ್ಕರಿಸಲ್ಪಡುವಂಥವರು ದೇವತೆಗಳು, ಆ ದೇವತೆಗಳಿಂದಲೂ ನಮಸ್ಕರಿಸಲ್ಪಡುವಂಥವನು ಪರಮಾತ್ಮ. ಅಂತಹ ದೇವಾನುದೇವತೆಗಳಿಂದ ವಂದ್ಯನಾದಂತಹ ಪರಮಾತ್ಮನನ್ನು ಚಂದನಾಚರ್ಚಿತೋ ದಾರ ಪಿನಾಂಸಕಂ, ತನ್ನ ಸುಂದರವಾದಂತಹ ದಷ್ಟಪುಷ್ಟವಾದಂತಹ ಭುಜಗಳಿಗೆ ಚಂದನವನ್ನು ಶ್ರೀಗಂಧವನ್ನು ಹಚ್ಚಿಕೊಂಡಂಥವನು. ಇಂದಿರಾ ಚಂಚಲ ಅಪಾಂಗ ನೀರಾಜಿತಂ, ಲಕ್ಷ್ಮೀದೇವಿಯ ಸುಂದರವಾದಂತಹ ಕಣ್ಣುಗಳಿಂದಾಗಿ ನೀರಾಜನ ಮಾಡಿಸಿಕೊಳ್ತಾ ಇರುವಂಥವನು. ಲಕ್ಷ್ಮೀದೇವಿ ನಿರಂತರವಾಗಿ ಪರಮಾತ್ಮನನ್ನು ಭಕ್ತಿಯಿಂದ ನೋಡ್ತಾ ಇರ್ತಾಳೆ ಅಂತ. ಅಂತಹ ಮಂದರೋದ್ಧಾರಿ ವೃತ್ತೋದ್ಭುಜ ಭೋಗಿನಂ, ಶ್ರೇಷ್ಠವಾದಂತಹ ಅತಿ ದೊಡ್ಡದಾದಂತಹ ಮಂದರ ಪರ್ವತವನ್ನೇ ಎತ್ತಿದಂಥವನು ಮತ್ತು ಮಂದರಾದಂತಹ ಜನರನ್ನು ಉದ್ಧಾರ ಮಾಡುವಂಥದ್ದು ಆ ಪರಮಾತ್ಮನ ಭುಜಗಳು, ಕೈಗಳು. ಅದಕ್ಕೆ ಅಲಂಕಾರದಂತೆ ಇರುವಂಥವನು ಪರಮಾತ್ಮ ವಾಸುದೇವ.
ವಸುದೇವನ ಮಗನಾದವನು, ಅಂತಹ ಪರಮಾತ್ಮನನ್ನು ದೇವತಾ ಮಂಡಲ ಅಖಂಡ ಮಂಡಲಂ, ಸಮಸ್ತ ದೇವತೆಗಳ ಸಮೂಹಕ್ಕೇನೆ ಒಳ್ಳೆ ಅಲಂಕಾರದಂತೆ ಇರುವಂಥವನು ಪರಮಾತ್ಮ. ಅಂತಹ ಶ್ರೀಕೃಷ್ಣ ಪರಮಾತ್ಮನನ್ನು ನಾವು ನಮಸ್ಕರಿಸ್ತಾ ಇದ್ದೇವೆ, ಅವನನ್ನು ಪ್ರೀತಿಗೊಳಿಸೋಣ. ಪ್ರೀಣಯಾಮಹ ವಾಸುದೇವಂ, ಅಂತಹ ಶ್ರೀಕೃಷ್ಣ ಪರಮಾತ್ಮನ್ನು ಪ್ರೀಣಯಾಮಹ, ಅವನನ್ನು ಪ್ರೀತಿಗೊಳಿಸೋಣ. ಅವನು ಹೇಳಿದಂತೆ, ಅವನು ಉಪದೇಶ ಮಾಡಿದಂತೆ ನಡೆದುಕೊಂಡು ಅವನಿಗೆ ಪ್ರೀತಿಯನ್ನು ಉಂಟು ಮಾಡೋಣ, ಮಾಡ್ತಾ ಇದ್ದೇವೆ ಅಂತ ಮಧ್ವಾಚಾರ್ಯರು ಹೇಳ್ತಾ ಇದ್ದಾರೆ. ಅಂದರೆ ಮಧ್ವಾಚಾರ್ಯರು ನಿರಂತರವಾಗಿ ಪರಮಾತ್ಮನಿಗೆ ಪ್ರೀತಿಯಾಗುವಂತಹ ಕಾರ್ಯವನ್ನೇ ಮಾಡ್ತಾ ಇರ್ತಾರೆ, ನಮಗೆ ಉಪದೇಶ ಮಾಡ್ತಾ ಇದ್ದಾರೆ. ನೀವು ಕೂಡ ಆ ಪರಮಾತ್ಮನಿಗೆ ಪ್ರೀತಿಯಾಗುವಂತಹ ಕಾರ್ಯಗಳನ್ನು ಮಾಡಿ ಅಂತ ಆಚಾರ್ಯರು ನಮಗೆ ಈ ಒಂದು ಮೊದಲನೇ ಶ್ಲೋಕದಲ್ಲಿ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಎರಡನೇ ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಸೃಷ್ಟಿ ಸಂಹಾರ ಲೀಲಾವಿಲಾಸಾತತಂ ಪುಷ್ಟ ಷಡ್ಗುಣ್ಯ ಸದ್ವಿಗ್ರಹೋಲ್ಲಾಸಿನಂ ದುಷ್ಟ ನಿಶೇಷ ಸಂಹಾರ ಕರ್ಮೋದ್ಯತಂ ಹೃಷ್ಟ ಪುಷ್ಟಾತಿಶಿಷ್ಟ ಪ್ರಜಾ ಸಂಶಯಂ ಪ್ರೀಣಯಾಮೋ ವಾಸುದೇವಂ ದೇವತಾ ಮಂಡಲ ಅಖಂಡ ಮಂಡನಂ. ಈ ಒಂದು ಶ್ಲೋಕದಲ್ಲಿಯೂ ಕೂಡ ಪರಮಾತ್ಮನನ್ನು ಪ್ರೀತಿಗೊಳಿಸೋಣ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮತ್ತೆ ಅದನ್ನೆಲ್ಲ ಇಟ್ಕೊಳ್ಬೇಕು. ನಂದಿತೀರ್ಥೋರು ಸನ್ನಾಮಿನೋ ನಂದಿನಃ ಸಂದದಾನಸ್ತದ ನಂದದೇವಿ ಮತಿಂ ಅಂತ ಪರಮಾತ್ಮನನ್ನು ನಿರಂತರವಾಗಿ ಭಕ್ತಿ ಮಾಡ್ತಾ ಇರುವಂತಹ ಮಧ್ವಾಚಾರ್ಯರೆಂಬಂತಹ ನಾವು ಸೃಷ್ಟಿ ಸಂಹಾರ ಲೀಲಾವಿಲಾಸಾತತಂ ಅಂತ. ಸೃಷ್ಟಿ ಅಂತ ಹೇಳಿದ್ರೆ ಜಗತ್ತನ್ನು ಹುಟ್ಟಿಸುವುದು, ಜಗತ್ತಿನ ಸೃಷ್ಟಿ. ಅದೇ ರೀತಿಯಾಗಿ ಹುಟ್ಟಿಸಿದಂತಹ ಜಗತ್ತನ್ನು ಸಂಹಾರ, ನಾಶ ಮಾಡೋದು, ಪ್ರಳಯ ಮಾಡೋದು. ಇಂತಹ ಸೃಷ್ಟಿ ಮತ್ತು ಸಂಹಾರ ಎಂಬಂತಹ ಏನು ಪ್ರಧಾನ ಕಾರ್ಯಗಳಿದ್ದಾವೆ, ಇದು ಪರಮಾತ್ಮನಿಗೆ ಲೀಲಾ. ಅಂದರೆ ಏನೋ ತುಂಬಾ ಕಷ್ಟಪಟ್ಟು ಪರಮಾತ್ಮ ಬೆವರು ಸುರಿಸಿ ಇಷ್ಟು ಜಗತ್ತನ್ನು ಸೃಷ್ಟಿ ಮಾಡ್ತಾನೆ ಅಂತ ಇಲ್ಲ. ಹೇಗೆ ಮಕ್ಕಳು ಆರಾಮವಾಗಿ ಆಟವನ್ನು ಆಡ್ತಾರೋ ಖುಷಿಯಿಂದ, ಅಷ್ಟು ಸಂತೋಷದಿಂದಾಗಿ ಪರಿಪೂರ್ಣನಾಗಿ ಪರಮಾತ್ಮ ಇಡೀ ಜಗತ್ತನ್ನು ಸೃಷ್ಟಿ ಮಾಡ್ತಾನೆ. ಹಾಗಾಗಿ ಜಗತ್ತಿನ ಸೃಷ್ಟಿ, ಸ್ಥಿತಿ, ಸಂಹಾರ, ನಿಯಮನ ಎಲ್ಲವೂ ಕೂಡ ಪರಮಾತ್ಮನಿಗೆ ಲೀಲೆ ಇದ್ದಂತೆ, ಕ್ರೀಡೆ ಇದ್ದಂತೆ ಅಂತ. ಅಂತಹ ಲೀಲಾ ವಿಲಾಸಾತತಂ. ಇದು ವಿಲಾಸ ಅಂತ ಹೇಳಿದ್ರೆ ಅತ್ಯಂತ ವ್ಯಾಪ್ತವಾದದ್ದು. ಯಾಕೆಂದ್ರೆ ಇಡೀ ಬ್ರಹ್ಮಾಂಡ ಅಷ್ಟು ವ್ಯಾಪ್ತವಾಗಿದೆ. ಇಷ್ಟು ವಿಸ್ತಾರವಾದಂತಹ ಈ ಜಗತ್ತನ್ನು ಸೃಷ್ಟಿ ಸ್ಥಿತಿ ಎಲ್ಲವನ್ನೂ ಕೂಡ ಮಾಡುವಂತಹ ಪರಮಾತ್ಮ ಏನಾಗಿದ್ದಾನೆ? ಆತತಂ. ತತಂ ಅಂತ ಹೇಳಿದ್ರೆ ಪೂರ್ಣ ಅಂತ, ಆತತಂ ಅಂತ ಹೇಳಿದ್ರೆ ಚೆನ್ನಾಗಿ ಪರಿಪೂರ್ಣನಾದಂಥವನು ಅಂತ. ಅಂದ್ರೆ ಪರಮಾತ್ಮನಲ್ಲಿರುವಂತಹ ಯಾವ ಗುಣ ಯಾವುದೂ ಕೂಡ, ಒಂದು ಗುಣವೂ ಕೂಡ ಅದು ಏನೋ ಸ್ವಲ್ಪ ಇದೆ, ಅರ್ಧಂಬರ್ಧ ಇದೆ ಅಂತ ಅಲ್ಲ. ಪರಮಾತ್ಮನಲ್ಲಿರುವಂತಹ ಪ್ರತಿಯೊಂದು ಗುಣಗಳು ಕೂಡ ಪರಿಪೂರ್ಣವಾಗಿ ಇದೆ. ಹಾಗಾಗಿ ಪರಮಾತ್ಮ ಆತತಂ ಅಂತ ಅಂದರೆ ಇಡೀ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರ ಎಲ್ಲವನ್ನೂ ಕೂಡ ಕ್ರೀಡೆಯಂತೆ ಮಾಡುವಂತಹ ಪರಮಾತ್ಮ ಅವನೇನಾಗಿದ್ದಾನೆ? ಪರಿಪೂರ್ಣನಾಗಿದ್ದಾನೆ ಅಂತ. ಅದೇ ರೀತಿಯಾಗಿ ಪುಷ್ಟ ಷಾಡ್ಗುಣ್ಯ ಸದ್ವಿಗ್ರಹೋಲ್ಲಾಸಿನಂ ಅಂತ. ಪರಮಾತ್ಮನ ವಿಗ್ರಹ ದೇಹ ಹೇಗಿದೆ ಅಂತ ಹೇಳಿದ್ರೆ ಪುಷ್ಟ ಷಾಡ್ಗುಣ್ಯ, ವಿಶೇಷವಾಗಿ ಆರು ಗುಣಗಳಿಂದಾಗಿ ಪರಮಾತ್ಮನ ದೇಹ ಪರಿಪೂರ್ಣವಾಗಿ ಇದೆ ಅಂತ. ಯಾವುದು ಆರು ಗುಣಗಳು ಅಂತ ಹೇಳಿದ್ರೆ, ಛಾಂದೋಗ್ಯೋಪನಿಷತ್ತಿಗೆ ಭಾಷ್ಯವನ್ನು ಬರೀಬೇಕಾದ್ರೆ ಆಚಾರ್ಯರು ಒಂದು ಮಾತನ್ನು ಹೇಳ್ತಾರೆ. ಐಶ್ವರ್ಯಸ್ಯ ಸಮಗ್ರಸ್ಯ ವೀರ್ಯಸ್ಯ ಯಶಸ ಶ್ರಿಯಃ ಜ್ಞಾನ ವೈರಾಗ್ಯಯೋಶ್ಚೈವ ಷಣ್ಣಾಂ ಭಗೈತೀರಣಾತ್ ಅಂತ. ಒಂದು ಐಶ್ವರ್ಯ, ಇನ್ನೊಂದು ವೀರ್ಯ, ಇನ್ನೊಂದು ಯಶಸ್ಸು ಮತ್ತು ಶ್ರೀ, ಜ್ಞಾನ ಮತ್ತು ವೈರಾಗ್ಯ ಅಂತ. ಅಂದ್ರೆ ಐಶ್ವರ್ಯ ಇಡೀ ಜಗತ್ತಿನ ಒಡೆತನ, ಇಡೀ ಜಗತ್ತಿನ ಒಡೆಯ ಅದು ಪರಮಾತ್ಮ, ಇದು ಒಂದು ಗುಣ ಒಡೆತನ. ಎರಡನೆಯದ್ದು ವೀರ್ಯ ಅಂದ್ರೆ ಒಳ್ಳೆಯ ಪರಾಕ್ರಮ. ಮೂರನೇದ್ದು ಯಶಸ್ಸು ಅಂತ ಹೇಳಿದ್ರೆ ಒಳ್ಳೆಯ ಕೀರ್ತಿ, ಪರಮಾತ್ಮನ ಕೀರ್ತಿ ಇಡೀ ಜಗತ್ತಿನಲ್ಲಿ ಹಬ್ಬಿದೆ. ಸಮಗ್ರ ಪುರಾಣಗಳು, ಮಹಾಭಾರತ, ವೇದ ಎಲ್ಲವೂ ಕೂಡ ಪರಮಾತ್ಮನ ಕೀರ್ತಿಯನ್ನೇ ಹೇಳ್ತಾ ಇದ್ದಾರೆ. ನಾಲ್ಕನೇದ್ದು ಶ್ರೀ. ಶ್ರೀ ಅಂತ ಹೇಳಿದ್ರೆ ಸಂಪತ್ತು, ಉತ್ತಮವಾದಂತಹ ಸಂಪತ್ತು, ಇಡೀ ಜಗತ್ತೇ ಪರಮಾತ್ಮನ ಸಂಪತ್ತು. ಸಂಪತ್ತಿಗೆ ಅಭಿಮಾನಿಯಾದಂತಹ ಲಕ್ಷ್ಮೀದೇವಿಯೇ ಪರಮಾತ್ಮನ ಪಾದ ಸೇವಕಿಯಾಗಿದ್ದಾಳೆ. ಹಾಗಾಗಿ ಶ್ರೀ ಸಂಪತ್ತು. ಇನ್ನೊಂದು ಐದನೆಯದ್ದು ಜ್ಞಾನ. ಜ್ಞಾನ ಅಂತ ಹೇಳಿದ್ರೆ ಇಡೀ ಸಮಗ್ರ ವಿಶ್ವದ ಇಂಚಿಂಚೂ ಜ್ಞಾನ, ಪರಿಪೂರ್ಣವಾದಂತಹ ಜ್ಞಾನ ಪರಮಾತ್ಮನಿಗೆ ಇದೆ. ಅಂತಹ ಸರ್ವಜ್ಞ ಐದನೆಯದ್ದು. ಆರನೆಯದ್ದು ವೈರಾಗ್ಯ ಅಂತ. ವೈರಾಗ್ಯ ಸಾಮಾನ್ಯವಾಗಿ ವೈರಾಗ್ಯ ನಮಗಿರಬೇಕು ಅಂತ ಕೇಳ್ತೇವೆ, ಪರಮಾತ್ಮನ ಭಕ್ತರಾದವರಿಗಿರಬೇಕು ಅಂತ. ಪರಮಾತ್ಮನಿಗೆ ಏನು ವೈರಾಗ್ಯ ಅಂತ ಹೇಳಿದ್ರೆ, ತಾನೇ ಸೃಷ್ಟಿ ಮಾಡಿದಂತಹ ಈ ಜಗತ್ತಿನ ಮೇಲೆ ಯಾವುದೇ ರೀತಿಯಾದಂತಹ ಮಮಕಾರ, ಅಟ್ಯಾಚ್ಮೆಂಟ್ ಅನ್ನೋದು ಪರಮಾತ್ಮನಿಗೆ ಇಲ್ಲ. ಹಾಗಾಗಿ ಅಂತಹ ವೈರಾಗ್ಯ. ಹೀಗೆ ಐಶ್ವರ್ಯ, ಪರಾಕ್ರಮ, ಕೀರ್ತಿ, ಸಂಪತ್ತು, ಜ್ಞಾನ, ವೈರಾಗ್ಯ ಇವುಗಳಿಗೆ ವಿಶೇಷವಾಗಿ ಷಡ್ಗುಣಗಳು ಅಂತ ಹೇಳ್ತಾರೆ. ಇಂತಹ ಪರಮಾತ್ಮನ ದೇಹ ಹೇಗಿದೆ ಅಂತ ಹೇಳಿದ್ರೆ, ಪುಷ್ಟ ಷಡ್ಗುಣ್ಯ ಸದ್ವಿಗ್ರಹೋಲ್ಲಾಸಿನಂ. ಈ ಐಶ್ವರ್ಯ ಮುಂತಾದಂತಹ ಏನು ಆರು ಸದ್ಗುಣಗಳಿದ್ದಾವೆ, ಅಂತಹ ಗುಣಗಳು ಪರಮಾತ್ಮನಲ್ಲಿ ತುಂಬಿಕೊಂಡಿವೆ. ಆ ಆರು ಗುಣಗಳೆಂಬ ಪುಷ್ಟ ಷಡ್ಗುಣ್ಯ, ಪರಿಪೂರ್ಣವಾದಂತಹ ಷಡ್ಗುಣ್ಯ ಆರು ಗುಣಗಳೇನಿದ್ದಾವೆ ಅದರಿಂದ ಸದ್ವಿಗ್ರಹೋಲ್ಲಾಸಿನಂ ಅಂತ. ಸತ್ ಅಂತ ಹೇಳಿದ್ರೆ ಯಾವುದೇ ರೀತಿಯಾದಂತಹ ದೋಷ ಇಲ್ಲದೆ ಇರುವುದು. ಅಂತಹ ವಿಗ್ರಹ, ಸುಂದರವಾದಂತಹ ಶರೀರದಿಂದ ಉಲ್ಲಾಸಿನಂ, ನಿರಂತರವಾಗಿ ಸಂತೋಷದಿಂದಾಗಿರುವವನು, ಹೊಳಿತಾ ಇರುವವನು ಅಂತ. ಅಂದರೆ ಪರಮಾತ್ಮನ ಹೊಳೆಯುವಂತಹ ಶರೀರ ಹೇಗಿದೆ, ನಮ್ಮಂತೆ ರಕ್ತ ಮಾಂಸಾದಿಗಳಿಂದಾಗಿ ತುಂಬಿದ್ದಲ್ಲ, ಷಡ್ಗುಣಗಳಿಂದ ಪರಿಪೂರ್ಣವಾದದ್ದು, ಯಾವುದೇ ರೀತಿಯಾದಂತಹ ದೋಷ ಇಲ್ಲದೆ ಪರಿಪೂರ್ಣವಾಗಿ ಆ ಐಶ್ವರ್ಯ, ಯಶಸ್ಸು, ಶ್ರೀ ಎಂಬಂತಹ ಗುಣಗಳಿಂದಾಗಿ ತುಂಬಿದ್ದು. ಅದೇ ರೀತಿಯಾಗಿ ದುಷ್ಟ ನಿಶೇಷ ಸಂಹಾರ ಕರ್ಮೋದ್ಯತಂ. ದುಷ್ಟರು ಅಂದ್ರೆ ರಾಕ್ಷಸರು, ದೈತ್ಯರು ಮುಂತಾದಂಥವರು. ಆ ಎಲ್ಲ ದುಷ್ಟರನ್ನು ನಿಶೇಷ ಸಂಹಾರ, ನಿಶೇಷ ಅಂತ ಹೇಳಿದ್ರೆ ಶೇಷ ಉಳಿದೇ ಇರುವಂತೆ, ಅಂದ್ರೆ ಅವರನ್ನು ಪರಿಪೂರ್ಣವಾಗಿ ಬುಡ ಸಮೇತವಾಗಿ ಸಂಹಾರ ಕರ್ಮೋದ್ಯತಂ, ಸಂಹಾರ ಮಾಡುವಂತಹ, ಸಂಹಾರ ಎಂಬಂತಹ ಕ್ರಿಯೆಯಲ್ಲಿ, ಕರ್ಮದಲ್ಲಿ ಉದ್ಯತಂ ಆಸಕ್ತಿ ಉಳ್ಳಂತಹ, ಅಂದರೆ ಎಲ್ಲ ದುಷ್ಟ ರಾಕ್ಷಸರನ್ನು ಸಂಹಾರ ಮಾಡುವಂಥವನು ಪರಮಾತ್ಮ. ಅದೇ ರೀತಿಯಾಗಿ ಹೃಷ್ಟ ಪುಷ್ಟ ಅತಿಶಿಷ್ಟ ಪ್ರಜಾ ಸಂಶ್ರಯಂ ಅಂತ. ಹೃಷ್ಟ ಶಬ್ದಕ್ಕೆ ಅರ್ಥ ಪರಮಾತ್ಮ ನಮಗೆ ಏನು ಕೊಡ್ತಾನೋ ಅದರಿಂದ ಸಂತೋಷವನ್ನು ಪಡುವುದು. ಅದೇ ರೀತಿಯಾಗಿ ಪುಷ್ಟ, ಪುಷ್ಟ ಅಂತ ಹೇಳಿದ್ರೆ ಜ್ಞಾನ, ಭಕ್ತಿ, ವೈರಾಗ್ಯ ಇದರಿಂದಾಗಿ ಪೂರ್ಣರಾದಂಥವರು. ಮತ್ತೆ ಅತಿಶಿಷ್ಟ, ಶಿಷ್ಟ ಶಬ್ದಕ್ಕೆ ಅರ್ಥ ಸಂಪ್ರದಾಯವನ್ನು ಪಾಲನೆ ಮಾಡುವವರು ಅಂತ. ಸಂಪ್ರದಾಯಗಳನ್ನು ವಿಶೇಷವಾಗಿ ಪಾಲನೆ ಮಾಡುವಂತಹ ಪ್ರಜಾ ಅಂದ್ರೆ ಪ್ರಜೆಗಳಿಗೆ, ಜನರಿಗೆ ಸಂಶ್ರಯಂ ಆಶ್ರಯನಾದವನು ಅಂತ. ಅಂದರೆ ಯಾರು ವಿಶೇಷವಾಗಿ ಪರಮಾತ್ಮ ಕೊಟ್ಟಿದ್ದರಿಂದ ತೃಪ್ತಿ ಪಡ್ತಾರೋ, ಅದೇ ರೀತಿಯಾಗಿ ಪುಷ್ಟ ಒಳ್ಳೆಯ ಜ್ಞಾನ ಭಕ್ತಿ ವೈರಾಗ್ಯ ಮುಂತಾದಂತಹ ಗುಣಗಳನ್ನು ಪಡೆದಿರುತ್ತಾರೋ, ಅತಿಶಿಷ್ಟ ಸಂಪ್ರದಾಯವನ್ನು ಸದಾಚಾರವನ್ನು ಆಚರಿಸ್ತಾ ಇರ್ತಾರೋ ಅಂತಹ ಎಲ್ಲರಿಗೂ ಕೂಡ ಪರಮಾತ್ಮ ಆಶ್ರಯವನ್ನು ನೀಡ್ತಾನೆ, ಅವರನ್ನು ವಿಶೇಷವಾಗಿ ರಕ್ಷಣೆ ಮಾಡ್ತಾನೆ. ಇಂತಹ ವಾಸುದೇವಂ ಪ್ರೀಣಯಾಮಹ, ಇಡೀ ದೇವತಾ ಮಂಡಲ ಖಂಡಮಂಡಲಂ, ದೇವತೆಗಳ ಗುಂಪಿಗೆ ಒಳ್ಳೆ ಹೊಳೆಯುವಂತಹ ಶ್ರೇಷ್ಠನಾದಂತಹ ವಾಸುದೇವನನ್ನು ಪ್ರೀಣಯಾಮಹ, ಪ್ರೀತಿಗೊಳಿಸೋಣ ಅಂತ ಹೇಳ್ತಾ ಇದ್ದಾರೆ. ತಾತ್ಪರ್ಯ ಇಷ್ಟು. ಇಡೀ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರ ಮುಂತಾದಂತಹ ಕಾರ್ಯಗಳನ್ನು ಲೀಲೆಯಿಂದಾಗಿ ಕ್ರೀಡೆಯಂತೆ ಮಾಡುವಂತಹ ಅದರಿಂದ ಪರಿಪೂರ್ಣನಾದಂಥವನು ಪರಮಾತ್ಮ. ಮತ್ತೆ ಪುಷ್ಟ ಷಾಡ್ಗುಣ್ಯ ಸದ್ವಿಗ್ರಹೋಲ್ಲಾಸಿನಂ, ಪರಮಾತ್ಮನ ದೇಹ ಹೇಗಿದೆ ಅಂತ ಹೇಳಿದ್ರೆ ಆರು ಗುಣಗಳಿಂದಾಗಿ ಪರಿಪೂರ್ಣವಾಗಿದೆ ಅಂತ. ಅಂದ್ರೆ ವಾಸ್ತವಿಕವಾಗಿ ಪರಮಾತ್ಮನ ಶರೀರದ ಅನಂತ ಗುಣ ಪರಿಪೂರ್ಣ, ಆದರೆ ಅನಂತ ಗುಣಗಳನ್ನು ತಿಳಿಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಹಾಗಾಗಿ ಪ್ರಧಾನವಾದಂತಹ ಆರು ಗುಣಗಳನ್ನು ಹೇಳಿದ್ದಾರೆ ಅಷ್ಟೆ. ಅಂತಹ ಪುಷ್ಟ ಷಾಡ್ಗುಣ್ಯ ಸದ್ವಿಗ್ರಹೋಲ್ಲಾಸಿನಂ ದುಷ್ಟ ನಿಶೇಷ ಸಂಹಾರ ಕರ್ಮೋದ್ಯತಂ, ದುಷ್ಟರನ್ನು ವಿಶೇಷವಾಗಿ ನಿಶೇಷವಾಗಿ ಅವರ ಉಳಿಯದೇ ಇರುವಂತೆ, ಯಾರು ಕೂಡ ಉಳಿಯದಂತೆ ಸಮಸ್ತ ದುಷ್ಟರನ್ನು ಕೂಡ ಸಂಹಾರ ಮಾಡುವಂತಹ, ಮತ್ತೆ ಹೃಷ್ಟಪುಷ್ಟಾತಿಶಿಷ್ಟ ಪ್ರಜಾ ಸಂಶಯಂ, ಪರಮಾತ್ಮ ಕೊಟ್ಟಿದ್ರಲ್ಲಿ ತೃಪ್ತಿ ಪಡುವಂತಹ, ಜ್ಞಾನ ಭಕ್ತಿ ವೈರಾಗ್ಯ ಇರುವಂತಹ ಸದಾಚಾರ ಸಂಪನ್ನರಾದಂತಹ ಸಜ್ಜನರನ್ನು ರಕ್ಷಣೆ ಮಾಡುವಂತಹ ಆ ಪರಮಾತ್ಮನನ್ನು ದೇವತಾ ಮಂಡಲ ಅಖಂಡ ಮಂಡಲ, ಸಮಸ್ತ ದೇವತೆಗಳಿಗೆ ಆ ಗುಂಪಿಗೆ ಹೊಳೆಯುವಂತಹ ಅವರಿಗೆ ನಾಯಕನಾದಂತಹ ವಾಸುದೇವಂ ಪ್ರೀಣಯಾಮಹ, ಪರಮಾತ್ಮನನ್ನು ನಾವು ಪ್ರೀತಿಗೊಳಿಸೋಣ, ಅವನು ಹೇಳಿದಂತೆ ನಡೆಯೋಣ, ಅವನ ಮನಸ್ಸಿಗೆ ಹಿತವಾಗುವಂತೆ ನಾವೆಲ್ಲರೂ ಕೂಡ ನಡೆಯೋಣ ಅಂತ ಆಚಾರ್ಯರು ಹೇಳ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.